किससे पूछ के वीडियो
किसको पूछने का?
बनाएगा? वीडियो बना, वीडियो। हेलो।
मारो मारो, चलेगा, मारो।
वीडियो बनाएगा ना?
बना रहे, बना रहे, मारो।
बना वीडियो।
हाँ।
बना, बना वीडियो, बना वीडियो, चल बना वीडियो, बना वीडियो, बना, बना वीडियो, बना, बना, बना वीडियो, चल। नारायण क्या?
Drivers. We respect every auto driver.
We respect every auto driver, cab driver, or B M T C driver.
Yeah, so we respect every auto drivers.
She is like brother. You don't feel like that.
हमारे यहाँ पहले
No, no, no. You come. She is like your brother and your sister. You don't feel like that.
Sorry. Sorry. Kannada ಜನಕ್ಕೆ
ನಾನು ಒಬ್ಬಂಗಲ್ಲಣ್ಣ ನೋವಾಗಿರೋದು, ಇಡೀ ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ ಇದು. ನನಗ್ ತಪ್ಪಾಯ್ತು ಅಂತ ಕೇಳ್ದೋದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು. ಅದ್ರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸಿಗೆ ಅವ್ರು ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
Chandru.
ಎಲ್ಲ ಕನ್ನಡಿಗರು
You say what I will say, you can say.
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು
ದಯವಿಟ್ಟು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ನಮ್ಮನ್ನು ಕ್ಷಮಿಸಿ. ಹಾ.
Kneel down, kneel down.
ಎಲ್ಲರಿಗೂ.
ಅಣ್ಣ, ಡ್ರೈವರ್ಸ್, ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ.
ಎಲ್ಲ ಎಲ್ಲ ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ.
ಎಲ್ಲ ಡ್ರೈವರ್ಸ್ಗಳಿಗೂ.
ಎಲ್ಲ ಕನ್ನಡಿಗರಿಗೂ.
ಎಲ್ಲ ಕನ್ನಡಿಗರು.
ಎಲ್ಲ ಕನ್ನಡಿಗರಿಗೂ.
ಎಲ್ಲ ಕನ್ನಡಿಗರಿಗೂ.
ನಾನು ಕ್ಷಮೆ ಕೇಳ್ತೀನಿ.
ನಾವು ಕ್ಷಮೆ ಕೇಳ್ತೀನಿ.
ಇನ್ನೊಂದ್ಸರಿ ಈ ತರ ನಾನು ಕನ್ನಡ ಬಗ್ಗೆ
ನೀವು ಅಷ್ಟೊಂದು ಹೇಳಿದ್ರೆ ಅವ್ರು ಹೇಳೋದು.
ಈ ತರ ಮಾಡಲ್ಲ. ಇನ್ನೊಂದ್ಸರಿ.
ಇನ್ನೊಂದ್ಸರಿ.
ಸರಿ.
ಇನ್ನೊಂದು ಸರಿ.
ಇಂಡೋನೇಷ್ಯರಿ.
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ
ಈ ತರ ಮಾತಾಡಲ್ಲ.
ನಾನು ಮಾತಾಡಲ್ಲ, ಇತನ ಮಾತಾಡಲ್ಲ, ಮಾತಾಡಲ್ಲ.
ಈ ತರ ಮಾತಾಡಲ್ಲ. ದಯವಿಟ್ಟು ಎಲ್ಲರೂ ಕ್ಷಮೆ ಎಲ್ಲರೂ ಕ್ಷಮಿಸಿ.
ದಯವಿಟ್ಟು ಎಲ್ಲರೂ
ಎಲ್ಲರಿಗೂ.
ಕ್ಷಮೆ.
ಜೈ ಕರ್ನಾಟಕ.
ಎಲ್ಲರಿಗೂ ಕ್ಷಮಿಸಿ.
ಜೈ ಕರ್ನಾಟಕ.
ಇನ್ನೊಂದು.